ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನೊಂದು ಆರೋಗ್ಯಕರವಾದ ಒಂದು ಪೌಡ್ರನ್ನ ಮಾಡಿ ತೋರಿಸ್ತೀನಿ. ಈ ಪೌಡ್ರನ್ನು ಮಕ್ಕಳ ಬುದ್ಧಿಶಕ್ತಿಗೆ, ನೆನಪಿನ ಶಕ್ತಿಗೆ ಮತ್ತು ನಾವು ಎಲ್ಲರೂ ಪ್ರತಿಯೊಬ್ಬ ಮನುಷ್ಯನೂ ಆರೋಗ್ಯಕ್ಕೆ ಒಳ್ಳೆಯದು, ಎಸ್ಪೆಷಲಿ ಹೃದಯಕ್ಕೆ ಭಾಳ ಒಳ್ಳೆಯದು. ಹಾಗಾಗಿ ನಾನು ಇದೊಂದು ನ್ಯೂಟ್ರಿಷನ್ಸ್ ಪೌಡ್ರ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಮೊದಲಿಗೆ ಒಂದು ಪಾತ್ರೆಗೆ 1 ಲೀಟ್ರ್ ನೀರು ಹಾಕ್ಕೊಂಡು ಅದನ್ನು ಕಾಯಿಸ್ಕೊತೀನಿ ಹೋದಾಡುವಂಗೆ. ಅದಕ್ಕೆ 100 ಗ್ರಾಮು ಬಾದಾಮ್ ಹಾಕ್ಕೊತೀನಿ. ಬಾದಾಮ್ ಯಾಕೆ ಹಾಕ್ಕೊಳಕ್ಕೆ ಅಂದ್ರೆ ನಮ್ಗೆ ಇದು ಸಿಪ್ಪಿ ಸಮೇತನೂ ಮಾಡ್ಬೋದು, ಬಟ್ ಈಗಿನ ಮಕ್ಕಳಿಗೆ ಬಾಯೊಳಗೆ ಅದು ಸಿಪ್ಪಿದು ಸ್ವಲ್ಪ ರಫ್ ಬಂದ್ರೆ ಕುಡಿಯಲ್ಲ. ಹಾಗಾಗಿ ನಾನು ಸಿಪ್ಪಿ ತೆಗಿಯೋಕ್ಕೋಸ್ಕರ ನೀರಿನೊಳಗೆ ಬಾದಾಮ್ ಹಾಕೀನಿ. ಈಗ ಇದನ್ನು ನೋಡಿರಿ, ಒಂದು 40 ಸೆಕೆಂಡ್ಲಿಂದ 1 ನಿಮಿಷ ಅಷ್ಟ ನೀರಿನೊಳಗೆ ಬಿಡಬೇಕು, ಜಾಸ್ತಿ ಹೊತ್ತು ಬಿಡಬಾರ್ದು. ಯಾಕಂದ್ರೆ ಸಿಪ್ಪಿ ನೋಡ್ರಿ ತೆಗಿಯೋಕೆ ಭಾಳ ಈಸಿಯಾಗಿ ಬರುತ್ತೆ. ನೋಡಿದ್ರಲ್ಲ, ಜಸ್ಟ್ ಒಂದೇ ಒಂದು ನಿಮಿಷ ನೀರು ಹೋದಾಡಿದ ನಂತರ ಹಾಕಿ ಮಿಕ್ಸ್ ಮಾಡಿ ತೆಗೆದು ಬಿಡಬೇಕು. ಈ ಥರ ಆದ ನಂತರ ಏನು ಮಾಡಬೇಕು, ಈ ಬಾದಾಮನ್ನ ತೆಗೆದು ಸೋಸಿ ಬಿಸಿನೀರ್ನಾಗ ಬಿಡಬಾರ್ದು, ಅದನ್ನ ತೆಗೆದು ವಾಪಸ್ ತಣ್ಣೀರಿನೊಳಗನ ಬಾದಾಮ್ ಹಾಕ್ರಿ. ಈಗ ನೋಡಿರಿ ಎಷ್ಟು ಸರಳವಾಗಿ ನಿಮಗೆ ಬಾದಾಮು ಸಿಪ್ಪಿ ತೆಗಿಯಕ್ಕೆ ಬರುತ್ತಾ. ನೋಡಿದ್ರಲ್ಲ, ಒಂದು 10 ನಿಮಿಷನೊಳಗೆ ಅಷ್ಟು ಬಾದಾಮು ಪಟ್ಟ ಪಟ್ಟ ತಕ್ಕೊಂಡ್ಬಿಡ್ಬೋದು. ನೋಡಿರಿ, ಇಷ್ಟು ಬಾದಾಮಿ 10 ನಿಮಿಷನಾಗ ತೆಗೆದೆ. ಈಗ ಇದು ಸ್ವಲ್ಪ ನೀರನ್ನ ಅಬ್ಸರ್ವ್ ಮಾಡ್ಕೊಂಡಿರ್ತೈತಲ್ಲ, ಹಾಗಾಗಿ ಅದು ಮಾಯ್ಶ್ಚರ್ ಹೋಗುವಂಗೆ ಸ್ವಲ್ಪ ಒಂದು 10 ನಿಮಿಷನಾಗ ಒಂದು ಪ್ಯಾನ್ನೊಳಗೆ ಹಾಕಿ ಕೈ ಆಡಿಸ್ರಿ. ಒಂದು 5ರಿಂದ 10 ನಿಮಿಷ ಸಣ್ಣ ಉರಿ ಒಳಗೆ ಕೈ ಆಡಿಸ್ರಿ. ಅಂದ್ರೆ ಅದ್ರೊಳಗೆ ನೀರಿನ ಅಂಶ ಎಲ್ಲ ಹೋಗಿ ಡ್ರೈ ಆಗ್ತಾವೆ ಬಾದಾಮು. ಹಸಿ ಹಸಿ ಇದ್ರೆ ಬಾದಾಮು, ಹಸಿ ನೀರಿನ ಅಂಶ ಇದ್ರೆ ಜಲ್ದಿ ಪೌಡ್ರ್ ಹಾಳಾಗೋಕೆ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು 10 ನಿಮಿಷ ಈ ಥರ ನೀರಿನ ಅಂಶ ಎಲ್ಲ ಹೋಗೋಂಗೆ ಮಿಕ್ಸ್ ಮಾಡಿಕೊಂಡು ಅವ್ನು ಪೂರ್ತಿ ತಣ್ಣಗೆ ಮಾಡ್ಕೊರಿ. ನೋಡಿರಿ, ಈಗ ನಾ ಹಿಡ್ಕೊಂಡೆಲ್ಲ ಕೈಗೆ ಅಂಟ್ಕೊಳ್ಳಿಲ್ಲ ಅಂದ್ರೆ ನೀರಿನ ಅಂಶ ಎಲ್ಲ ಹೋಗೈತೆ ಅಂತ ಅರ್ಥ. ಈಗ ಒಂದು 10-15 ನಿಮಿಷ ಬಿಟ್ಟರೆ ತಣ್ಣಗಾಗ್ತಾವ. ತಣ್ಣಗಾದ ನಂತರ ಇದನ್ನು ಮಿಕ್ಸರ್ಗೆ ಹಾಕ್ಕೊಳ್ಳೋಣ. ಈಗ ಬರೀ ಬಾದಾಮಿ ಒಳಗೆ ನಮ್ಗೆ ಪ್ರೋಟೀನ್ ಸಿಗುತ್ತೆ. ಅದಕ್ಕೋಸ್ಕರ ನಾನು ನಮ್ಗೆ ಎಲ್ಲ ರೀತಿಲಿಂದ ಆರೋಗ್ಯ ಬೆನಿಫಿಟ್ಸ್ ಸಿಗಬೇಕಪ್ಪ ಅಂತಂದ್ರೆ ನಾನು ಒಂದು 50 ಗ್ರಾಮು ಪಿಸ್ತಾ ಹಾಕ್ಕೊತೀನಿ. ಇದು ಹಾರ್ಟ್ಗೆ ಭಾಳ ಒಳ್ಳೆಯದು. ಆಮೇಲೆ ಒಂದು 50 ಗ್ರಾಮು ಕ್ಯಾಶ್ಯೂ ಹಾಕ್ಕೊತೀನಿ, ಗೋಡಂಬಿ ಹಾಕ್ಕೊತೀನಿ, ಸ್ವಲ್ಪ ಏಲಕ್ಕಿ ಹಾಕ್ಕೊತೀನಿ. ಇವು ಎಲ್ಲನೂ ಪೌಡ್ರ್ ಮಾಡ್ಕೊತೀನಿ. ನಾನು ಇದಕ್ಕೆ ಶುಗರ್ ಹಾಕ್ಕೊಂಡಿಲ್ಲ, ಒಂದು ಸ್ಪೂನ್ ಬೇಕಾದ್ರೆ ಶುಗರ್ ಹಾಕ್ಕೋಬೋದು. ಶುಗರ್ ಯಾಕೆ ಹಾಕಿಲ್ಲ ಅಂದ್ರೆ ಸಕ್ಕರೆ ನಮ್ಗೆ ಎಷ್ಟು ಬೇಕು ಅಷ್ಟು ಲಾಸ್ಟ್ ಹಾಕ್ಕೋಬೋದು, ಹಾಲಿನ ಜೊತೆ ಮಿಕ್ಸ್ ಮಾಡ್ಕೊಂಡು ಕುಡಿಬೇಕಾದ್ರೆ. ಬ್ಯಾಡ ಅಂದ್ರೆ ಸಕ್ಕರೆ ಬ್ಯಾಡಪ್ಪ ಅಂದ್ರೆ ಬೆಲ್ಲ ಅಥವಾ ಜೇನುತುಪ್ಪ ಈ ಥರ ಎಲ್ಲ ಆಪ್ಷನ್ ಇರ್ತೈತಿ ಸ್ನೇಹಿತರೆ. ಹಾಗಾಗಿ ನಾನು ಸಕ್ಕರೆ ಆ್ಯಡ್ ಮಾಡಿಲ್ಲ. ಈಗ ನೋಡಿರಿ, ನಾನು ಒಂದು ಸ್ಪೂನು ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಕೇಸರಿನೂ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಸ್ಟ್ರೆಸ್ ಮನುಷ್ಯಾಗ ಭಾಳ ಸ್ಟ್ರೆಸ್ ಇರ್ತಲ್ಲ ಮಕ್ಳಿಗೆ, ಓದುವಂಥ ಮಕ್ಕಳಿಗೆ, ಅಂಥ ಮಕ್ಕಳಿಗೆ ಈ ಪೌಡ್ರ್ ಜೊತೆಗೆ ಸ್ವಲ್ಪ ಕೇಸರಿ ಮಿಕ್ಸ್ ಮಾಡ್ಕೊಂಡ್ರೆ ಅವ್ರ ಮೈಂಡು ಫ್ರೀ ಇರ್ತೈತಿ. ನೋಡಿರಿ ಎಷ್ಟು ಹೆಲ್ದಿ ಐತಲ್ಲ. ನೀವು ಒಂದ್ಸಲ ಮಾಡಿರಿ, ಯಾವ ಥರ ಆಗೈತೆ ಅಂತ ಹೇಳ್ರಿ. Thanks for watching.